ವಿಶೇಷ ಚೇತನರ ವಾರ್ತೆಗೆ ಸ್ವಾಗತ. ಸ್ನೇಹಿತರೆ, ಮೊನ್ನೆ ತಾನೇ ಈ ಹಾಜರಾತಿಗೆ ಸಂಬಂಧಪಟ್ಟ ಒಂದು ಬ್ರೇಕಿಂಗ್ ನ್ಯೂಸನ್ನು ನಿಮಗೆ ನೀಡಿದ್ವಿ. ಇದೀಗ ಮತ್ತೊಂದು ಸುದ್ದಿ ದಿನಪತ್ರಿಕೆಗಳಲ್ಲಿ ರಾಜ ರಾರಾಜಿಸ್ತಾ ಇದೆ. ಆ ಸುದ್ದಿಯನ್ನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ದಯವಿಟ್ಟು ನಮ್ಮ ಚಾನಲ್ ಹೊಸದಾಗಿ ನೋಡ್ತಾ ಇರೋರು ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರತಿದಿನ ನಮ್ಮ ಚಾನಲನ್ನು ತಪ್ಪದೆ ವೀಕ್ಷಣೆ ಮಾಡಿ. ವಿಡಿಯೋಗಳಿಗೆ ಲೈಕನ್ನು ಕೊಡೋದನ್ನು ಮರಿಬೇಡಿ. ನಮ್ಮ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಖಂಡಿತವಾಗಿ ಕಾಮೆಂಟ್ ಬಾಕ್ಸಲ್ಲಿ ಹಾಕಿ. ಗ್ರಾಮ ಪಂಚಾಯಿತಿಗಳಲ್ಲಿ ಸಮಯಕ್ಕೆ ಸರಿಯಾಗಿ ಕಚೇರಿಗೆ ಬಾರದೆ ಕಾಲಹರಣ ಮಾಡುತ್ತಿದ್ದ ಪಿ ಡಿ ಒ ಹಾಗೂ ಸಿಬ್ಬಂದಿ ಬೇಜವಾಬ್ದಾರಿಗೆ ಕಡಿ ಕಡಿವಾಣ ಹಾಕುವ ನಿಟ್ಟಿನಲ್ಲಿ ಪಂಚಾಯತ್ ರಾಜ್ ಇಲಾಖೆಯಿಂದ ಕಂಪ್ಯೂಟರ್ ಆಧಾರಿತ ಇ-ಹಾಜರಾತಿ ಕಡ್ಡಾಯಗೊಳಿಸಲಾಗಿದೆ. ಈ ಮೊದಲು ಗ್ರಾಮ ಪಂಚಾಯಿತಿಗಳಲ್ಲಿ ಬಯೋಮೆಟ್ರಿಕ್ ಆಧಾರಿತ ಇ-ಹಾಜರಾತಿ ಕಡ್ಡಾಯಗೊಳಿಸ ಗೊಳಿಸಲಾಗಿತ್ತಾದರೂ ಅದು ಪರಿಮ ಪರಿಣಾಮಕಾರಿಯಾಗಿ ಜಾರಿಯಾಗಲಿಲ್ಲ. ಆರಂಭದಲ್ಲಿ ಬಯೋಮೆಟ್ರಿಕ್ಗೆ ತಂಬ್ ಹಾಕಿದ್ದ ಸಿಬ್ಬಂದಿ ನಂತರ ಬಯೋಮೆಟ್ರಿಕ್ ಯಂತ್ರವನ್ನೇ ಕಿತ್ತು ಹಾಕಿದರು. ಬಹುತೇಕ ಗ್ರಾಮ ಪಂಚಾಯಿತಿಗಳಲ್ಲಿ ಇದುವರೆಗೂ ಬಯೋಮೆಟ್ರಿಕ್ ಇ-ಹಾಜರಾತಿ ವ್ಯವಸ್ಥೆ ಇಲ್ಲವಾಗಿತ್ತು. ಕೊರೋನಾ ಸಮಯದಲ್ಲಿ ಇ-ಹಾಜರಾತಿ ವ್ಯವಸ್ಥೆ ಸ್ಥಗಿತಗೊಳಿಸಲಾಗಿತ್ತು. ಇದರಿಂದಾಗಿ ಇದಾ ಇದಾಗಿ ವರ್ಷಗಳ ಬಳಿಕ ಸರ್ಕಾರದಿಂದ ಹೊಸ ವರ್ಷದ ಮೊದಲ ದಿನದಿಂದೇ ಇ-ಹಾಜರಾತಿ ಜಾರಿಗೊಳಿಸಿರುವುದು ಅಧಿಕಾರಿ ಸಿಬ್ಬಂದಿಗೆ ಇಕ್ಕಟ್ಟಿಗೆ ಸಿಲುಕಿದಂತಾಗಿದೆ. ಸುಧಾರಣೆಗೆ ಚಿಂತನೆ: ಪಂಚಾಯತ್ ಆಡಳಿತ ವ್ಯವಸ್ಥೆ ಇನ್ನೂ ಜನಪರಗೊಳಿಸಲು ಮತ್ತೊಂದು ಉತ್ತಮ ಪ್ರಯತ್ನವನ್ನು ಪಂಚತಂತ್ರ ಟು ಝೀರೋ ತಂತ್ರಾಂಶವನ್ನು ಅಳವಡಿಸಲಾಗಿದೆ. ಪಿಡಿಒ, ಕಾರ್ಯದರ್ಶಿ, ದ್ವಿತೀಯ ದರ್ಜೆ ಸಹಾಯಕರು ಹಾಗೂ ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಪ್ರತಿದಿನ ತಮ್ಮ ಹಾಜರಾತಿ ನಮೂದಿಸಲು ಪಂಚತಂತ್ರ ಟು ಟೂ ಝೀರೋ ತಂತ್ರಾಂಶವನ್ನು ಇ-ಹಾಜರಾತಿ ಮಾಡ್ಯೂಲ್ನಲ್ಲಿ ಅನುಷ್ಠಾನಗೊಳಿಸಲಾಗುತ್ತಿದೆ. ಗ್ರಾಮ ಪಂಚಾಯಿತಿ ಸಿಬ್ಬಂದಿ ಮಾಸಿಕ ವೇತನ ಪಂಚತಂತ್ರ ಟು ಎ ಝೀರೋ ತಂತ್ರಾಂಶ ಮೂಲಕ ಆನ್ಲೈನ್ನಲ್ಲಿ ಪಾವತಿಸಲಾಗುತ್ತದೆ. ಗ್ರಾಮ ಪಂಚಾಯಿತಿಗಳಲ್ಲಿ ಕಂಪ್ಯೂಟರ್ ಆಧಾರಿತ ಇ-ಹಾಜರಾತಿ ಜಾರಿ ಮಾಡಿರುವುದರಿಂದ ತುಂಬ ಅನುಕೂಲವಾಗಲಿದೆ. ಅಧಿಕಾರಿ ಸಿಬ್ಬಂದಿ ಸರಿಯಾದ ಸಮಯಕ್ಕೆ ಕಚೇರಿಗೆ ಬಂದು ತಮ್ಮ ಕ ತಮ್ಮ ಕರ್ತವ್ಯ ನಿರ್ವಹಿಸಲಿದ್ದಾರೆ. ಈ ಮೊದಲು ಕಚೇರಿಗೆ ಹೋದಾಗಲೆಲ್ಲ ಸಿಬ್ಬಂದಿಯಷ್ಟೇ ಇರುತ್ತಿದ್ದರು. ಪಿಡಿಒ, ಕಾರ್ಯದರ್ಶಿಗಳು ಕಚೇರಿಯಲ್ಲಿ ಇರುವುದೇ ಅಪರೂಪವಾಗಿತ್ತು ಎಂದು ಬಸವರಾಜ್ ವೀರಾ ವೀರಾಪುರ ಯುವ ಮುಖಂಡರು, ಸಿಂಧೂರು ಸಿಂಧೂರು ತಾಲೂಕು ಇವರು ತಮ್ಮ ಅಭಿಪ್ರಾಯವನ್ನು ಹಂಚಿಕೊಂಡಿದ್ದಾರೆ. ಈಗಾಗಲೇ ಗ್ರಾಮ ಪಂಚಾಯತಿ ಸಿಬ್ಬಂದಿ ಪಂಚತಂತ್ರ ಟೂ ಝೀರೋ ತಂತ್ರಾಂಶ ಮತ್ತು ಮೊಬೈಲ್ ಆ್ಯಪ್ ಈ ಮೂಲಕ ಹಾಜರಾತಿ ಅಳವಡಿಸಲು ನಿರ್ದೇ ನಿರ್ದೇಶನ ನೀಡಿದ್ದರೂ ಹಲವಾರು ಗ್ರಾಮ ಪಂಚಾಯತಿಗಳಲ್ಲೂ ನಿಯಮಿತವಾಗಿ ಅಳವಡಿಸದೇ ಇರುವುದು ಸರ್ಕಾರದ ಗಮನಕ್ಕೆ ಬಂದಿದೆ. ಆದ್ದರಿಂದ ಗ್ರಾಮ ಪಂಚಾಯತಿ ಸಿಬ್ಬಂದಿ ಈ ಹಾಜರಾತಿ ವ್ಯವಸ್ಥೆಯಲ್ಲಿ ಸುಧಾರಣೆ ತರುವ ನಿಟ್ಟಿನಲ್ಲಿ ಪಂಚತಂತ್ರ ಟೂ ಝೀರೋ ತಂತ್ರಾಂಶ ಮತ್ತು ಎಚ್ ಆರ್ ಎಂ ಎಸ್ ಮಾಡೆಲ್ಗಳನ್ನು ಮಾಡೆಲ್ಗಳನ್ನು ಲಿಂಕ್ ಮಾಡಲಾಗಿದೆ. ಜನವರಿಯಿಂದಲೇ ವೇತನ ಪಾವತಿಗೆ ಇ-ಹಾಜರಾತಿ ಪರಿಗಣಿಸುವ ನಿರ್ಧಾರ ಕೈಗೊಳ್ಳಲಾಗಿದೆ. ಎಲ್ಲ ಇಲಾಖೆಗಳಲ್ಲೂ ಜಾರಿಯಾಗಲಿ. ಹೌದು, ಸರ್ಕಾರದ ಎಲ್ಲ ಇಲಾಖೆಗಳಲ್ಲೂ ಇ-ಹಾಜರಾತಿ ಜಾರಿ ಮಾಡುವ ಮೂಲಕ ಇ-ಹಾಜರಾತಿ ಆಧಾರದಲ್ಲೇ ವೇತನ ಪಾವತಿ ನಿಯಮ ಜಾರಿ ಮಾಡಬೇಕೆಂದು ಪ್ರಜ್ಞಾವಂತರ ಮನವಿಯಾಗಿದೆ. ಬಹುತೇಕ ಇಲಾಖೆಗಳಲ್ಲಿ ಅಧಿಕಾರಿಗಳು, ಸಿಬ್ಬಂದಿ ಕಚೇರಿಗೆ ಬರುವ ಸಮಯವನ್ನೇ ಮರೆತು ಹೋಗಿದ್ದಾರೆ. ಕೆಲವರಿ ಕೆಲವರು ಕಚೇರಿಗೆ ಬಂದು ಬಾಗಿಲು ತೆಗೆದು ಹೋದವರು ಮತ್ತೆ ಮಧ್ಯಾಹ್ನ ಮರಳುತ್ತಾರೆ. ದಿನವೂ ಬೆಳಗ್ಗೆ, ಮಧ್ಯಾಹ್ನ, ಸಂಜೆ ಸಮಯದಲ್ಲಿ ಇ-ಹಾಜರಾತಿ ಕಡ್ಡಾಯಗೊಳಿಸಿದರೆ ಸಿಬ್ಬಂದಿ ಎಷ್ಟರ ಮಟ್ಟಿಗೆ ಕಚೇರಿಯಲ್ಲೇ ಉಳಿಯುತ್ತಾರೆ ಎಂಬುದು ಸರ್ಕಾರಕ್ಕೆ ಖಾತರಿಯಾಗುತ್ತದೆ. ಇದಲ್ಲದೆ ಜನರು ಕೆಲಸ ಕಾರ್ಯಗಳಿಗೆ ಕಚೇರಿಗೆ ಬಂದಾಗ ಅಧಿಕಾರಿ, ಸಿಬ್ಬಂದಿ ಸ್ಪಂದಿಸಲು ಅವಕಾಶ ಸಿಗಲಿದೆ. ಗ್ರಾಮ ಪಂಚಾಯಿತಿಯಲ್ಲಿ ಇ-ಹಾಜರಾತಿ ಜಾರಿ ಮಾಡಿರುವುದು ಒಳ್ಳೆಯ ಬೆಳವಣಿಗೆ. ಇ-ಹಾಜರಾತಿ ಹಾಕದೆ ನಿರ್ಲಕ್ಷಿಸಿದರೆ ಆ ದಿನದ ವೇತನವು ಕಟ್ ಆಗುತ್ತದೆ ಎಂದು ಈ ತಮ್ಮ ಹೆಸರನ್ನು ಹೇಳಲು ಇಚ್ಛಿಸಿದ ಸಿಬ್ಬಂದಿಯೊಬ್ಬರು ತಿಳಿಸುತ್ತಾರೆ. ಸ್ನೇಹಿತರೆ, ಏನೇ ಆಗಲಿ, ಸರ್ಕಾರ ಯಾವುದೇ ಒಂದು ನಿರ್ಧಾರ ಕೈಗೊಂಡರೂ ಅದರ ಹಿಂದೆ ಅನೇಕ ಸದುದ್ದೇಶಗಳಿರ್ತವೆ. ದಯವಿಟ್ಟು ಎಲ್ಲರೂ ಈ ಹಾಜರಾತಿಗೆ ಸಹಕಾರವನ್ನು ನೀಡಬೇಕು ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಮುಗಿಸ್ತಾ ಇದ್ದೀನಿ. ವಿಡಿಯೋಗೆ ದಯವಿಟ್ಟು ಲೈಕ್ ಮಾಡಿ.